ಸೀಬರ್ಡ್ ನೌಕಾನೆಲೆಯ ಗುತ್ತಿಗೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ನೌಕಾ ಪೊಲೀಸರಿಂದ ದಬ್ಬಾಳಿಕೆ, ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವುದನ್ನು ಖಂಡಿಸಿ ಭದ್ರತಾ ವಿಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸ್ಥಳೀಯ ಸಿಬ್ಬಂದಿಗಳು ಸಂಕ್ರುಬಾಗ್ ನೌಕಾನೆಲೆ ಉಪದ್ವಾರದ ಎದುರು ಶುಕ್ರವಾರ ದಿಢೀರ್ ಪ್ರತಿಭಟನೆ ನಡೆಸಿದರು.
अभी सर, और एक बात है सर, आप लोग पनिशमेंट देना है सर, आप लोग पनिशमेंट देना है, 2 दिन वो लोग को छुट्टी दे दो सर, 2 दिन का पेमेंट कर।
ಗೇಟ್ನ ಮುಖ್ಯದ್ವಾರಕ್ಕೆ ಸೇರಿದ ಸಿಬ್ಬಂದಿಗಳು ನೌಕಾ ಪೊಲೀಸರ ಕಾರ್ಯವೈಖರಿಗೆ ಅಸಮಾಧಾನ ಹಾಗೂ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ವಿಷಯ ತಿಳಿದು ಸ್ಥಳಕ್ಕೆ ಬಂದ ಮಹಾದೇವ ಸ್ಥಳೀಯ ಹಾಗೂ ಸೀಬರ್ಡ್ ನಿರಾಶ್ರಿತರ ಕಾರ್ಮಿಕರ ಅಭಿವೃದ್ಧಿ ಸಂಘದ ಸದಸ್ಯರು, ಸೆಕ್ಯೂರಿಟಿ ಗಾರ್ಡ್ಸ್ ಸಿಬ್ಬಂದಿಗಳ ಬೆಂಬಲಕ್ಕೆ ನಿಂತು ನೌಕಾ ಪೊಲೀಸರ ವರ್ತನೆಗೆ ಖಂಡನೆ ವ್ಯಕ್ತಪಡಿಸಿದರು. ಸೀಬರ್ಡ್ ನೌಕಾನೆಲೆಯ ಗುತ್ತಿಗೆ ಕಂಪನಿಗಳಲ್ಲಿ 2-3 ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ನೌಕಾ ಪೊಲೀಸರಿಂದ ದಬ್ಬಾಳಿಕೆ, ಕಿರುಕುಳ ನಡೆಯುತ್ತಿದೆ. ಈ ಹಿಂದೆ ನೌಕಾ ಪೊಲೀಸ್ ಅಧಿಕಾರಿಗಳು ತುಂಬಾ ಚೆನ್ನಾಗಿ ಸ್ಥಳೀಯರೊಂದಿಗೆ ಹೊಂದಿಕೊಂಡು ಕೆಲಸ ನಿರ್ವಹಿಸುತ್ತಿದ್ರು. ಆದರೆ ಈಗ ಹೊಸದಾಗಿ ಬಂದ ನೌಕಾ ಪೊಲೀಸರು 15ರಿಂದ 20 ದಿನದಿಂದ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ದಿನನಿತ್ಯ ಕಿರುಕುಳ ನೀಡ್ತಿದ್ದಾರೆ. ರಾತ್ರಿಯ ವೇಳೆ ಊಟ ಮಾಡುವಾಗ 2 ನಿಮಿಷದಲ್ಲಿ ಊಟ ಮಾಡುವಂತೆ ತಾಕೀತು ಹಾಕ್ತಿದ್ದಾರೆ. ಒಂದು ವೇಳೆ ಊಟದ ಸಮಯ ಹೆಚ್ಚಾದಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ಗಳಿಗೆ ಕಿಲೋಮೀಟರ್ ದೂರ ಓಡುವಂತೆ ತಾಕೀತು ಮಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು ಮಾಡ್ತಿದ್ದಾರೆ. ಇದರಿಂದ ಸಹನೆ ಮಾಡಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ರಾತ್ರಿಯ ವೇಳೆಯಲ್ಲಿ ಓರ್ವ ಸಿಬ್ಬಂದಿ 7:30ರಿಂದ ಬೆಳಿಗ್ಗೆ 7:30ರ ತನಕ ನಿಂತುಕೊಂಡೇ ಇರಬೇಕೆಂದು ದಬ್ಬಾಳಿಕೆ ಮಾಡ್ತಿದ್ದಾರೆ. ಈಗಾಗಲೇ 5-6 ಕಾರ್ಮಿಕರು 12 ಗಂಟೆಗಳ ಕಾಲ ನಿಂತು ಕೆಲಸ ಮಾಡುತ್ತಿದ್ದು ಆರೋಗ್ಯ ಸಮಸ್ಯೆಯಿಂದ ನರಳುತ್ತಿದ್ದಾರೆ. ಇದಕ್ಕೆ ಹೊಣೆ ಯಾರು? ಇದನ್ನ ನೌಕಾ ಪೊಲೀಸರು ಸರಿಪಡಿಸುತ್ತಾರೆಯೇ? ಹಾಗೆಯೇ ವೇತನ ಸಮಸ್ಯೆ, ಪಿಎಫ್ ಸಮಸ್ಯೆಯನ್ನ ಸರಿಪಡಿಸಲು ಇವರಿಂದ ಸಾಧ್ಯವಾಗ್ತಿಲ್ಲ. ಇನ್ನು ನೌಕಾ ಪೊಲೀಸರು ಇದೇ ರೀತಿ ಸೆಕ್ಯೂರಿಟಿ ಗಾರ್ಡ್ಸ್ಗಳಿಗೆ ಸಮಸ್ಯೆ ಉಂಟು ಮಾಡ್ತಿದ್ರೆ ಅಕ್ಟೋಬರ್ 4ರಂದು ಬೆಳಿಗ್ಗೆ ಎಲ್ಲಾ ಕಂಪನಿಯ ಮುಖ್ಯದ್ವಾರದ ಎದುರು ಇನ್ನೂ ಹೆಚ್ಚಿನ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಮಹಾದೇವ ಸ್ಥಳೀಯ ಹಾಗೂ ಸೀಬರ್ಡ್ ನಿರಾಶ್ರಿತರ ಕಾರ್ಮಿಕರ ಅಭಿವೃದ್ಧಿ ಸಂಘದ ಅಧ್ಯಕ್ಷ ದೀಪಕ್ ಉಗಾನಾಯ್ಕ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಉಮೇಶ್ ಕಾಂಚನ್, ಶಶಿಕಾಂತ್ ಗೌಡ, ರವಿರಾಜ್ ನಾಯ್ಕ್, ರಾಘು ನಾಯ್ಕ್, ಅಕ್ಷಯ್ ನಾಯ್ಕ್, ಶ್ರೀನಿವಾಸ್ ಸಾಗೇರ್, ಮಾರುತಿ ನಾಯ್ಕ್, ಪ್ರಸಾದ್ ನಾಯ್ಕ್, ನವೀನ್ ನಾಯ್ಕ್, ಗಜಾನನ್, ಪ್ರಶಾಂತ್ ಮುಂತಾದವರು ಇದ್ದರು.
आप लोग भी देश सेवा।
कर रहे हैं, ये लोग भी कर रहे हैं, हम लोग।
ಇನ್ನು ಅಂಕೋಲಾದ ಮಣ್ಣು ವಿಶೇಷತೆಯಲ್ಲಿ ಏಕತೆ ಹೊಂದಿರುವ ಪವಿತ್ರ ಭೂಮಿ. ಮಲೆನಾಡಿನ ವಿದ್ಯಾರ್ಥಿಗಳಿಗೆ ಇಲ್ಲಿಯ ಪ್ರದೇಶದ ಅರಿವಿನ ಜೊತೆಯಲ್ಲಿ ಜ್ಞಾನವನ್ನ ವೃದ್ಧಿಸಿಕೊಳ್ಳಲು ಈ ಅಧ್ಯಯನ ಮತ್ತು ಸಾಂಸ್ಕೃತಿಕ ಪ್ರವಾಸ ಫಲಪ್ರದವಾಗಿದೆ ಎಂದು ಸೊರಬ ತಾಲೂಕಿನ ಅನವಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಪ್ರಾಚಾರ್ಯ ಗಣಪತಿ ಎಂಬಿ ಹೇಳಿದರು. ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಂಕೋಲಾದ ಪ್ರಾಕೃತಿಕ ಸೌಂದರ್ಯವನ್ನ ಮತ್ತು ಇಲ್ಲಿಯ ಜನಜೀವನ ಶೈಲಿಯನ್ನ ತಿದ್ದುಕೊಳ್ಳಲು ಹಮ್ಮಿಕೊಂಡ ಅಧ್ಯಯನ ಪ್ರವಾಸ ಕಾರ್ಯಕ್ರಮದಲ್ಲಿ ತಾಲೂಕಿನ ನದಿಭಾಗ ಸಮುದ್ರ ತೀರದಲ್ಲಿ ವನದೇವತೆ ತುಳಸಿಗೌಡ್ರನ್ನ ಗೌರವಿಸಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಗೆ ಹೋರಾಟವನ್ನ ತಿಳಿಸಿದ ಪುಣ್ಯನಾಡು ಇದು ಎಂದರು. ನ್ಯಾಯವಾದಿ ಉಮೇಶ್ ನಾಯ್ಕ್ ಮಾತನಾಡಿ, ಇಂದಿನ ಯುವ ಜನಾಂಗ ದಾರಿ ತಪ್ಪುತ್ತಿದ್ದಾರೆ. ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚು ದಾಖಲಾಗ್ತಿದೆ. ಎಲ್ಲಿಯವರೆಗೆ ಪ್ರತಿ ವಿದ್ಯಾರ್ಥಿಗಳು ಜಾಗೃತಿಯಾಗೋದಿಲ್ಲವೋ ಅಲ್ಲಿಯವರೆಗೆ ಈ ಸಮಾಜ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ ಎಂದರು.
ನಾ ಈ ಕೆಳಗೆ ಬರ್ತೇನೆ ನೋಡಿದ ಹುಡುಗ ಹುಡುಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಾನು ಇದೇ ನಮ್ಮ ಆಶಿಫ್ ಪೊಲೀಸ್ ಬಂದು ಫೋನ್ ಮಾಡಿ ಹೇಳಿದೆ, ಸರ್ ಬನ್ನಿ ಸ್ವಲ್ಪ ಇಬ್ಬರಿಗೂ ಕರ್ಕೊಂಡು ಹೋಗ್ರಿ, ಎಲ್ಲೆಲ್ಲೂ ತಾಣಕೊಂಡು ಒಂದು 2 ತಾಸು ಸ್ಟೇಷನ್ ಅಲ್ಲಿ ಕೂಸ್ಕೊಂಡು ಅಂತ ಹೇಳಿ ಬಂದಿದ್ದೀನಿ ಬರ್ತಾ ಈಗ. ಯಾಕಂದ್ರೆ ಇವತ್ತು ನಾನು ದಿವಸ ಪೇಪರ್ ತೆಗೆದು ನೋಡಿದ್ರೆ 60 ವರ್ಷದ ಮುದುಕ 13 ವರ್ಷದ ಮುದುಕ ಲೈಂಗಿಕ ಕಿರುಕುಳ ಕೊಟ್ಟ, ಅದು ಇದು ಇದು ಯಾಕೋ ಏನೋ ಮೇಣ. ಅದು ಇವತ್ತು ನಾವು ರಾಮರಾಜ್ಯ ಕನಸನ್ನು ಕಾಣಬೇಕಾಗಿತ್ತು, ಬಟ್ ರಾವಣ ರಾಜ್ಯದ ಕನಸನ್ನ ಕಾಣ್ತಿದ್ದೀವಿ. ಅದಕ್ಕೆ ಯಾರು ತಪ್ಪು ಅಂತ ಹೇಳಿದ್ರೆ ನಮ್ದೇ ತಪ್ಪು ಅಂತ. ನಾನು ನಿಮ್ದೆಲ್ಲ ನೋಡಿದಾಗ, ನಿಮ್ದೆಲ್ಲ ಡ್ರೆಸ್ ನೋಡಿದಾಗ ನಂಗೆ ಭಾಳ ಖುಷಿ ಅನ್ಸ್ತದೆ. ಎಲ್ಲರೂ ಚೂಡಿದಾರರು ಇದ್ದೀರಿ, ಎಲ್ಲೂ ಇಲ್ಲೆಲ್ಲ ಕೊಯ್ದು ಇಲ್ಲೆಲ್ಲ ಕೊಯ್ದು ಹಾಕೊಂಡು ಡ್ರೆಸ್ ಹಾಕ ಬರ್ದಿದ್ದು. ಅಂದ್ರೆ ನಾನು ಡ್ರೆಸ್ಸಿಗೆ ಹೇಳ್ತೀನಿ ಅಂತೆಲ್ಲ ಯಾವಾಗೂ ನಾನು ಹೇಳ್ತೇನೆ, ಡ್ರೆಸ್ಸಿಗೆ ಹೇಳ್ತೀನಿ ಅಂತೆಲ್ಲ ನಾನು ನೇರವಾಗಿ ಹೇಳೋನು. ನಾನು ಮೊನ್ನೆ ಒಂದು ಕಾಲೇಜ್ ಫಂಕ್ಷನ್ ಹೋಗಿದ್ದೆ, ಅವರಲ್ಲಿ ಇದು ಹಾಕೊಂಬಂದಿರುವ DC college function ಹೋದಾಗ ಭಾಷಣ ಮಾಡ್ತಾ ಭಾಷಣ ಮಾಡ್ತಾ ಹೇಳಿದೆ. ಇವತ್ತು ಒಂದು ಹುಡುಗಿ ಕೇಳಿದ್ಲು, ಏ ಸರ್ ನೀವೆಲ್ಲ ಕಾನೂನು ಬಗ್ಗೆ ತಿಳುವಳಿಕೆ ಕೊಡ್ತೀರಿ, ಕಾನೂನು ಬಗ್ಗೆ ತಿಳುವಳಿಕೆ ಕೊಡ್ತೀರಿ, ಇವತ್ತು ಅತ್ಯಾಚಾರ ಪ್ರಕರಣ ಆಗಿದೆಯಲ್ಲ, ಕೋರ್ಟ್ನಲ್ಲಿ ಅವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲಲ್ಲ, ಕಡಿಮೆ ಪ್ರಮಾಣದಲ್ಲಿ ಶಿಕ್ಷೆ ಆಗ್ತಾ ಇಲ್ಲ ಅಂದೆ.
ಇನ್ನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ತುಳಸಿಗೌಡ್ರನ್ನ ಸನ್ಮಾನಿಸಲಾಯಿತು. ವರದಿಗಾರ ಸುಭಾಷ್ ಕಾರೆಬೈಲ್ ಮಾತನಾಡಿದ್ರು. ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥ ಸುರೇಶ್ ಜೆಎಚ್, ಕನ್ನಡ ಉಪನ್ಯಾಸಕಿ ಪಲ್ಲವಿ, ಸಾಮಾಜಿಕ ಕಾರ್ಯಕರ್ತ ರಾಘವೇಂದ್ರ ನಾಯ್ಕ್, ಯುವ ಮುಂದಾಳು ಪ್ರವೀಣ್ ನಾಯ್ಕ್, ಪ್ರಮುಖರಾದ ರಾಘವೇಂದ್ರ ನಾಯ್ಕ್ ಬೊಬ್ರುವಾಡ, ಅಭಿನಾಯ್ಕ್, ಸಂದೀಪ್ ಪಡ್ತಿ, ಮಾರುತಿ ಭೋವಿ, ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಅಧ್ಯಯನ ಮತ್ತು ಸಾಂಸ್ಕೃತಿಕ ಪ್ರವಾಸ ಜೊತೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ವೇದಿಕೆಯಲ್ಲಿದ್ದ ಪ್ರಾಚಾರ್ಯ ಗಣಪತಿ ಎಂಬಿ, ಕನ್ನಡ ವಿಭಾಗದ ಮುಖ್ಯಸ್ಥ ಸುರೇಶ್ ಜೆಎಚ್, ಸಾಮಾಜಿಕ ಕಾರ್ಯಕರ್ತ ರಾಘು ನಾಯ್ಕ್, ಪ್ರವೀಣ್ ನಾಯ್ಕ್ ಇವರನ್ನ ಗೆಳೆಯರ ಬಳಗದವರು ಸನ್ಮಾನಿಸಿ ಗೌರವಿಸಿದ್ರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, ಕಾರವಾರ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite KSRTC bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785.